ಇಲ್ಲ, ಅದು ನಮ್ಮ ಸರ್ಕಾರಿ ಮಂಜೂರಾತಿ ನಡಾವಳಿ ವಹಿ ತುಂಬ ಪ್ರಮುಖವಾದಂಥ ಕಡತ. ಅದು ಒಂದು ರಿಜಿಸ್ಟರ್ ಬುಕ್. ಅದರಲ್ಲಿ ನೂರಾರು ರೈತರದ್ದು ಮಂಜೂರಾತಿ ಸಂಬಂಧಪಟ್ಟಂತೆ ನಮೂದಿರುತ್ತದೆ, ಸಮಿತಿಯ ಒಂದು ತೀರ್ಮಾನ ನಮೂದಾಗಿರುತ್ತೆ. ಆ ಒನ್ ಟು ಫೈವ್ ಮಾಡೋದಕ್ಕೆ ಪ್ರಮುಖವಾದಂಥ ಆಧಾರ. ಈ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಒನ್ ಟು ಫೈವ್ ಈಗ ಏನು ಮಾನ್ಯ ಸರ್ಕಾರ ಕಂದಾಯ ಇಲಾಖೆಯಲ್ಲಿ ಮಾನ್ಯ ರೆವಿನ್ಯೂ ಮಂತ್ರಿಗಳು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಹೆಚ್ಚು ರೈತರಿಗೆ ಅನುಕೂಲ ಆಗೋ ಥರ. ಅದನ್ನು ನಾವು ಮಾಡುವ ಸಂದರ್ಭದಲ್ಲಿ ಪ್ರತಿನಿತ್ಯ ಅವುಗಳನ್ನ ಒರಿಜಿನಲ್ ಡಾಕ್ಯುಮೆಂಟ್ನ ನೋಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಶನಿವಾರ ಶುಕ್ರವಾರ ನಾನು ಈ ಕಳೆದ ಶುಕ್ರವಾರದಲ್ಲಿ ಆ ಮಂಜೂರಾತಿ ಕಡತಗಳನ್ನೆಲ್ಲ ತಂದು ನೋಡೋ ಸಂದರ್ಭದಲ್ಲಿ ಅದು ಸಂಬಂಧಪಟ್ಟ ಕೇಸ್ ವರ್ಕರ್ಸು ಅದು ಹುಡುಕ್ತಾ ಇದ್ದೀವಿ ಸರ್, ಎಲ್ಲೋ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ನನಗೆ ಯಾಕೆ ರೆಗ್ಯುಲರಾಗಿ ಇದೆಯಲ್ಲ, ಅದು ಏನು ಮಿಸ್ ಆಗೋ ಕಾರಣ ಅಂತ ಹೇಳಿ ನಾನೇ ಸೂಕ್ಷ್ಮವಾಗಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ನಾನು ಚೇಂಬರಲ್ಲಿದ್ದಾಗ ನೋಡಿದಾಗ ಕಳೆದ ಇಪ್ಪತ್ತ ನಾಲ್ಕನೇ ತಾರೀಕಲ್ಲಿ ಅದು ಕೊನೆ ಬಾರಿಗೆ ಒಬ್ಬ ವಿ ಎ ನೋಡಿರ್ತಾನೆ. ಅವನನ್ನು ಕರೆಸ್ಕೊಂಡು ನಂತರ ಆ ಬುಕ್ಕು ಯಾರ್ಯಾರು ನೋಡಿದ್ದಾರೆ ಅಂತ ಎಲ್ಲ ಸಿ ಸಿ ಟಿ ವಿ ಕ್ಯಾಮ್ರಾದು ಪ್ರತಿ ದಿನದ್ದು ನೋಡಿದಾಗ ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ಅವತ್ತು ನಾನು ನಮ್ಮ ಅಕ್ಕನ ಮಗಳದ್ದು ಮದುವೆ ಕಾರ್ಯಕ್ರಮಕ್ಕೆ ರಜೆ ಇರ್ತೀನಿ ಸರ್ಕಾರದಿಂದ, ಅದು ಡಿ ಸಿ ಅವರ ಅನುಮತಿ ಪಡೆದು. ಅನ್ ಆ ದಿನದಲ್ಲಿ ಇವನು ಮುಂಚೆ ಒಬ್ಬ ಗ್ರಾಮ ಸಹಾಯಕ ಗಂಗಾಧರ್ ಅಂತ ಹೇಳಿ ಅವನು ರೆಕಾರ್ಡ್ ರೂಮಲ್ಲೇ ಹಿಂದೆ ಕೆಲಸ ಮಾಡಿರ್ತಾನೆ. ಬಟ್ ನಾನು ಈ ತಾಲೂಕಿಗೆ ಶಿಡ್ಲಘಟ್ಟ ತಾಲೂಕಿಗೆ ಬಂದ ಮೇಲೆ ಸ್ವಲ್ಪ ಅವನ ಮೇಲೆ ಕಂಪ್ಲೇಂಟ್ ಇದೆ ಅಂತ ಹೇಳಿ ನಾನು ಬೇರೆ ಸೆಕ್ಷನ್ಗೆ ಅಂದರೆ ಬೇರೆ ಗ್ರಾಮಕ್ಕೆ ವರ್ಗಾವಣೆ ಮಾಡಿರ್ತೀನಿ. ಆತ ಶಿರಸ್ತದಾರರು ಕೂಡ ಅವತ್ತು ಅವರ ಪತಿಯವರು ಹಾರ್ಟ್ ಅಟ್ಯಾಕ್ ಆಗಿದ್ದಾರೆ ಅಂತ ರಜೆ ಇರ್ತಾರೆ. ಈ ಒಂದು ಸಮಯನ ಬಳಸ್ಕೊಂಡು ಶಿರಸ್ತದಾರ ಯಾವುದೋ ಒಂದು ದಾಖಲೆ, ಹಳೆ ದಾಖಲೆಗಳನ್ನ ಹುಡುಕ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿ ರೆಕಾರ್ಡ್ ರೂಮ್ಗೆ ಹೋಗೋದು ಹೋಗುವಂಥ ಒಂದು ಕೆಲಸ ಆಗುತ್ತೆ. ಇವರು ಕೇಸ್ ವರ್ಕರು ಕೂಡ ಅವರು ಶಿರಸ್ತದಾರರು ತುಂಬ ಆತಂಕದಲ್ಲಿರ್ತಾರೆ ಅಂತ ಹೇಳಿ ಅವ್ರನ್ನ ವಿಚಾರಣೆ ಮಾಡ್ತೀರಾ ನಂಬಿ ಅವನಿಗೆ ಅವಕಾಶ ಕೊಡ್ತಾರೆ. ಅವನು ಅರ್ಧ ದಿನ ರೆಕಾರ್ಡಲ್ಲಿರೋ ಪ್ರಕಾರ ಎಲ್ಲ ಹುಡ್ಕೋದೇ ರೀತಿಯಲ್ಲಿ ನಾಟಕ ಮಾಡಿ ಮತ್ತು ಅದು ದಾಖಲೆನ ಎತ್ಕೊಂಡು ಹೋಗಿರೋದು ನನಗೆ ಅಂದರೆ ಅಲ್ಲಿ ಆ ರೆಕಾರ್ಡ್ ರೂಮಲ್ಲಿ ಒಳಗೋಗಿ ಅದನ್ನು ತನಿಖೆ ಮಾಡುವ ಸಮಯದಲ್ಲಿ ಅವನ ಮೇಲೆ ಅನುಮಾನ ಬರುತ್ತೆ ಅವನ ಚಲನವಲನಗಳು ನೋಡಿದಾಗ. ಈ ರೀತಿ ನನಗೆ ಅನುಮಾನ ಬಂದಿದ್ದಕ್ಕೆ ಕೂಡಲೇ ಪೊಲೀಸ್ ಎಫ್ ಐ ಆರ್ ದಾಖಲು ಮಾಡ್ತೀನಿ. ಪೊಲೀಸರು ಶ್ರೀನಿವಾಸ್ ಇನ್ಸ್ಪೆಕ್ಟ್ರು ಮತ್ತು ವೇಣುಗೋಪಾಲ್ ಸಬ್ ಇನ್ಸ್ಪೆಕ್ಟ್ರು ಇಮಿಡಿಯೇಟ್ ಆತ ಎಲ್ಲಿದ್ದಾನೆ ಅಂತ ಲೊಕೇಶನ್ ಚೆಕ್ ಮಾಡಿ ಅದನ್ನು ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿದಾಗ ಗೊತ್ತಾಗುತ್ತೆ ಅವನು ತೊಗೊಂಡಿರೋದು ಒಪ್ಕೊತಾನೆ. ಕೊನೆಗೆ ಯಾರೋ ಒಬ್ಬ ಖಾಸಗಿ ಮನೆಯಲ್ಲಿ ತಲ್ದಮ್ನಲ್ಲಿ ಏನೋ ಅವರ ಒಂದು ಮನೆಯಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾನೆ. ಇವರು ಅದನ್ನು ಎಫ್ ಐ ಆರ್ ದಾಖಲು ಮಾಡಿ ರಿಕವರಿ ಮಾಡಿ ಹ್ಯಾಂಡ್ ಓವರ್ ಮಾಡಿಕೊಂಡು ಈಗ ಎಫ್ ಐ ಆರ್ ಅವ್ರ ಮೇಲೆ ಆಗಿದೆ. ನಂತರ ಇದರಲ್ಲಿ ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಎಲ್ಲರೂ ಕೂಡ ಅವರು ಪತ್ತೆ ಹಚ್ತಾ ಇದ್ದಾರೆ. ಅವ್ರನ್ನೂ ಕೂಡ ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಈಗ ಭಾನುವಾರ ಅವ್ರನ್ನ ಜುಡಿಷಿಯಲ್ ಕಸ್ಟಡಿಗಾಯಿತು. ಇಂದು ಮತ್ತೆ ತೀವ್ರ ವಿಚಾರಣೆಗೆ ಪೊಲೀಸರು ಅವ್ರನ್ನ ಸುಬರ್ದಿಗೆ ತಗೊಂಡಿದ್ದಾರೆ. ವಿಚಾರಣೆ ನಡೀತಾ ಇದೆ. ನೋಡೋಣ ಇನ್ನು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ನಾವು ಕ್ರಮ ವಹಿಸುವಂಥ ಕಾರ್ಯ ಮಾಡ್ತೀವಿ ಪೊಲೀಸಿನ.
ಏನಕ್ಕೋಸ್ಕರ ಎತ್ಕೊಂಡು ಹೋದ ಮತ್ತು ಯಾವೆಲ್ಲ ವರ್ಗದ
ಮಂಜೂರಾತಿ ನಡಾವಳಿ ವಹಿ ಮೂಲ ಕೆಲವೊಂದು ಮಂಜೂರಾತಿಯಾಗಿ ಖಾತೆ ಆಗದಿರ ಒಂದಷ್ಟು ಪೆಂಡಿಂಗ್ ಇರುತ್ತೆ. ಈಗ ಅವರು ಅರ್ಜಿ ಹಾಕ್ಕೊಂಡು ಮಂಜೂರಾತಿ ಅಂತ ಖಾತೆಗೆ ಅರ್ಜಿ ಹಾಕಿ ಖಾತೆ ಮಾಡಿಸ್ಕೊಳಕ್ಕೆ ಅವಕಾಶಗಳಿರುತ್ತೆ. ಆ ಒಂದು ವಿಚಾರದಲ್ಲಿ ಈ ಏನು ಗಂಗಾಧರ್ ಅಂತ ಇದ್ದಾರೆ ಅವರು ಮತ್ತೆ ಇನ್ನೊಬ್ಬರು ಸಂಭಾಷಣೆ ಮಾಡಿರೋದು ಕೂಡ ಪೊಲೀಸರ ತನಿಖೆಯ ವೇಳೆ ಪತ್ತೆಯಾಗಿದೆ. ಇದು ಮೂಲ ಉದ್ದೇಶ ಅವರು ಒಂದಷ್ಟು ರೈತರ ಹೆಸರುಗಳಲ್ಲಿ ಖಾತೆ ಆಗಿದೆ, ಮಂಜೂರಿ ಆಗಿದೆ ಅನ್ನೋದನ್ನ ಹೆಸರುಗಳನ್ನ ಎಂಟ್ರಿ ಮಾಡಿ ನಂತರ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಖಾತೆ ಮಾಡೋ ಒಂದು ದುರುದ್ದೇಶ ಹೊಂದಿರೋದು ನಮಗೆ ಈ ತನಿಖೆ ವೇಳೆ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ. ಅದು ಇನ್ನೂ ಹೆಚ್ಚಿನ ತೀವ್ರ ತನಿಖೆ ಅದರಲ್ಲಿ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಏನಾಗಿದೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ಈ ತನಿಖೆ ಹಂತದಿರೋದ್ರಿಂದ ನಾವು ಹೆಚ್ಚಿಗೆ ಜಾಸ್ತಿ ಹೇಳೋದು ತನಿಖೆಯ ದೃಷ್ಟಿಯಿಂದ ಸರಿಯಾಗೋದಿಲ್ಲ.
ಯಾವ.
ಅಲ್ಲ, ಇರಬಹುದು, ಬಟ್ ನಾವು ಅದಕ್ಕೆ ಈ ಹಂತದಲ್ಲಿ ನಾವು ತನಿಖೆ ಮಾಡ್ತಿರೋದ್ರಿಂದ ಜಾಸ್ತಿ ನಾವು ಈಗ ಬೇಡ. ಯಾಕೆಂತಂದ್ರೆ ಅದು ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ನಮ್ಮ ಪೊಲೀಸರು ಯಾವ ರೀತಿ ತನಿಖೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅದು ಸತ್ಯ ಆಚೆ ಬರುತ್ತೆ. ನಾವಂತೂ ಪೊಲೀಸ್ ಇಲಾಖೆಗೆ ನಾವು ಸಂಪೂರ್ಣ ಸಹಕಾರ ಕೊಟ್ಟಿದ್ದೀವಿ, ನಾವೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ಯಾವುದೇ ಮಟ್ಟದಲ್ಲಿ ಯಾವುದೇ ದೊಡ್ಡ ವ್ಯಕ್ತಿ ಅಥವಾ ಎಂತಹ ಶ್ರೀಮಂತ.